ತ. ತ ಅಕ್ಷರದ gunitaksharagalu. ತಾಕೆ ತಲೆಕಟ್ಟು ತಾ. ತಾಕೆ ಇಳಿ ತಾ. ತಾಕೆ ಗುಡಿಸು ತಿ. ತಾಕೆ ಗುಡಿಸಿನ ದೀರ್ಘ ತೀ. ತಾಕೆ ಕೊಂಬು ತು. ತಾಕೆ ಕೊಂಬಿನಿಳಿ ತು. ತಾಕೆ ಒಟ್ಟುಸುಳಿ ತೃ. ತಾಕೆ ಏತ್ವ ತೇ. ತಾಕೆ ಏತ್ವನ ದೀರ್ಘ ತೇ. ತಾಕೆ ಐತ್ವ ತೈ. ತಾಕೆ ಓತ್ವ ತೋ. ತಾಕೆ ಓತ್ವನ ದೀರ್ಘ ತೋ. ತಾಕೆ ಔತ್ವ ತೌ. ತಾಕೆ 1 0 ತಂ. ತಾಕೆ 2 0 ತಹ. ಥ. ಥ ಅಕ್ಷರದ gunitaksharagalu. ಥಾಕೆ ತಲೆಕಟ್ಟು ಥ. ಥಾಕೆ ಇಳಿ ಥಾ. ಥಾಕೆ ಗುಡಿಸು ಥೀ. ಥಾಕೆ ಗುಡಿಸಿನ ದೀರ್ಘ ಥೀ. ಥಾಕೆ ಕೊಂಬು ಥು. ಥಾಕೆ ಕೊಂಬಿನಿಳಿ ಥೂ. ಥಾಕೆ ಒಟ್ರುಸುಳಿ ಥ್ರು. ಥಾಕೆ ಏತ್ವ ಥೇ. ಥಾಕೆ ಏತ್ವನ ದೀರ್ಘ ಥೇ. ಥಾಕೆ ಐತ್ವ ಥೈ. ಥಾಕೆ ಓತ್ವ ಥೋ. ಥಾಕೆ ಓತ್ವನ ದೀರ್ಘ ಥೋ. ಥಾಕೆ ಔತ್ವ ಥೌ. ಥಾಕೆ 1 0 ಥಂ. ಥಾಕೆ 2 0 ತಹ. The. The ಅಕ್ಷರದ gunitaksharagalu. ದಾಕೆ ತಲೆಕಟ್ಟು ದಾ. ದಾಕೆ ಇಳಿ ದಾ. ದಾಕೆ ಗುಡಿಸು ದಿ. ದಾಕೆ ಗುಡಿಸಿನ ದೀರ್ಘ ದೀ. ದಾಕೆ ಕೊಂಬು ದು. ದಾಕೆ ಕೊಂಬಿನಿಳಿ ದೂ. ದಾಕೆ ಒಟ್ರುಸುಳಿ ದ್ರು.
ದಾಕೆ ಏತ್ವ ದೇ. ದಾಕೆ ಏತ್ವನ ದೀರ್ಘ ದೇ. ದಾಕೆ ಐತ್ವ ದೈ. ದಾಕೆ ಓತ್ವ ದೋ. ದಾಕೆ ಓತ್ವನ ದೀರ್ಘ ದೋ. ದಾಕೆ ಔತ್ವ ದೌ. ದಾಕೆ 1 0 ದಂ. ದಾಕೆ 2 0 ದಹ. ಧ. ಧ ಅಕ್ಷರದ gunaksharagalu. ಧಾಕೆ ತಲೆಕಟ್ಟು ಧಾ. ಧಾಕೆ ಇಳಿ ಧಾ. ಧಾಕೆ ಗುಡಿಸು ಧೀ. ಧಾಕೆ ಗುಡಿಸಿನ ದೀರ್ಘ ಧೀ. ಧಾಕೆ ಕೊಂಬು ಧೂ. ಧಾಕೆ ಕೊಂಬಿನಿಳಿ ಧೂ. ಧಾಕೆ ಒಟ್ರುಸುಳಿ ಧ್ರೂ. ಧಾಕೆ ಏತ್ವ ಧೇ. ಧಾಕೆ ಏತ್ವನ ದೀರ್ಘ ಧೇ. ಧಾಕೆ ಐತ್ವ ಧೈ. ಧಾಕೆ ಓತ್ವ ಧೋ. ಧಾಕೆ ಓತ್ವನ ದೀರ್ಘ ಧೋ. ಧಾಕೆ ಔತ್ವ ಧೌ. ಧಾಕೆ 1 0 ಧಂ. ಧಾಕೆ 2 0 ದಹ. ನ. ನ ಅಕ್ಷರದ gunaksharagalu. ನಾಕೆ ತಲೆಕಟ್ಟು ನಾ. ನಾಕೆ ಇಳಿ ನಾ. ನಾಕೆ ಗುಡಿಸು ನೀ. ನಾಕೆ ಗುಡಿಸಿನ ದೀರ್ಘ ನೀ. ನಾಕೆ ಕೊಂಬು ನು. ನಾಕೆ ಕೊಂಬಿನಿಳಿ ನೂ. ನಾಕೆ ಒಟ್ರುಸುಳಿ ನೃ. ನಾಕೆ ಏತ್ವ ನೇ. ನಾಕೆ ಏತ್ವನ ದೀರ್ಘ ನೇ. ನಾಕೆ ಐತ್ವ ನೈ. ನಾಕೆ ಓತ್ವ ನೋ. ನಾಕೆ ಓತ್ವನ ದೀರ್ಘ ನೋ. ನಾಕೆ ಔತ್ವ ನೌ. ನಾಕೆ 1 0 ನಂ. ನಾಕೆ 2 0 ನಹ.